ಸಿ, ಒಂದು ಒಂದು ಗಾದೆ ನಾನು ಹೇಳ್ತಾ ಇದ್ದೇನೆ, doing doing good for others is not a duty, it is a joy. ಅಂದ್ರೆ ಎಂಜಾಯ್ ಏನಂದ್ರೆ ನಿಮ್ಗೆ ಇನ್ನೊಬ್ಬರಿಗೆ ಒಂದು ಸಹಾಯ ಮಾಡೋದೊಂದು enjoyment. It is increase your own health and happiness. ನಂದು ಹೆಲ್ತ್ ಸಹ ಒಳ್ಳೆ ಇಂಪ್ರೂವ್ ಆಗ್ತದೆ, ನಾನು ಸಹ ಸಂತೋಷ ಪಡ್ತೇನೆ. ಟಾಟಾ ರತನ್ ಲಾ ರತನ್ ಟಾಟಾ ಏನು ಹೇಳಿದ್ದಾರೆ, ನಾನು ಅವರ ಇಂಪ್ರೆಸ್ ಹುಡುಗ, ಯಾವಾಗಲೂ ಅವರ ಮಾತು ನಾನು ಯಾವಾಗಲೂ ಇರ್ತೇನೆ. ಎಷ್ಟೋ ಕೋಟಿಗಟ್ಟಲೆ ಹಣ ಮಾಡಿದ್ದಾರೆ, ಆದ್ರೆ ಒಂದು ದಿವಸ ನಿಮ್ಮ ಹಾಗೆ ಹೋಗಿ ನಿಮ್ಮ ಅಲ್ಲಿ ಒಂದು ವೀಲ್ ಚೇರ್ ಕೊಡುವಾಗ ಒಬ್ಬ ಹುಡುಗ ಬಂದು ಹಿಡಿದ, ಸರ್ ನೀವು ನಿಮ್ಮನ್ನು ನಾನು ಸ್ವರ್ಗದಲ್ಲಿ ನೋಡ್ಬೇಕಿದ್ದ. ಅದೇ ಚೇಂಜಸ್ ಅವರು ಅವರು ಇಲ್ಲಿ ಇಂಡಿಯಾದಲ್ಲಿ ಮಾಡುವಂತ ದಾನ, ಆ ಹುಡುಗ ಮಾಡಿದ ಒಂದು ಇಂಪ್ರೆಷನ್. ಅದೇ ರೀತಿ ನೀವು ಸಹ ನನ್ನ ಪ್ರಾರ್ಥನೆ ಮಾಡಿ. ನನಗೆ ನನ್ನ ಒಂದು ಆ ಇದಿದೆ ಏನಂದ್ರೆ, ದಕ್ಷಿಣ ಕನ್ನಡ ಒಂದು ನಮ್ಮ ಶ್ರೀಮಂತರ ನಗರ ಹಾಗೂ ವಿದ್ಯಾನಗರ. ಈಗ ನಮ್ಮ ಮಾಸ್ಟರ್ ಹೇಳಿದ್ರು ವಿದ್ಯಾನಗರ ಅಂತ. ಅದು ಅಲ್ಲದೆ ಸೌಹಾರ್ದದ ನಗರ ಆಗ್ಬೇಕಂತೇಳಿ ನಾನು ದೇವರ ಹತ್ರ ಪ್ರಾರ್ಥಿಸುತ್ತಾ, ನನಗೆ ಒಂದೇ ಇಂಪಾರ್ಟೆಂಟ್, ನಾವಿಲ್ಲಿ ವಿದ್ಯೆ ಕಲಿ ಕಲೀಲಿಕ್ಕೆ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ, ಆದ್ರೆ ನಮ್ಗೆ ಬೇಕಾದದ್ದು ಇಲ್ಲಿ ಸೌಹಾರ್ದ, ಪ್ರೀತಿ, ವಿಶ್ವಾಸ, ಅದೇ ಬೇಕಾದ್ದು. ಅದಕ್ಕಾಗಿ ನಾವೆಲ್ಲರೂ ಒಂದಾಗಿ ಒಂದಾಗೋಣ. ಒಂದೇ ಒಂದು ವಿಷಯ ಏನಂದ್ರೆ, ನನಗೆ ನನಗೆ ಏನಂದ್ರೆ ನಾನು ಎಷ್ಟೋ ಎಷ್ಟೋ ಹೊತ್ತು ಊಟ ಇಲ್ಲದೆ ಮಲಗಿದ ಓಲ್ಡನ್ ಡೇಸ್, ನಾಲ್ಕು ರೂಪಾಯಿಗೆ ಕೆಲಸ ಮಾಡಿದವ, ಎಂ ಆರ್ ಪಿ ಅಲ್ಲಿ ನಾಲ್ಕು ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡಿದ. ಆದ್ರೆ ತಾಯಿ ಮನೆಗೆ ಹೋಗುವಾಗ ಊಟ ಇರಲಿಲ್ಲ. ಆದ್ರೂ ಆ ಅದನ್ನು ಸಹಿಸಿ ಕಷ್ಟಪಟ್ಟು ಯಾವತ್ತು ನಾನು ಉದ್ಯೋಗ ಕಲ್ತಿದ್ದೇನೆ ಆವತ್ತಿನಿಂದ ನಮ್ಗೆ ದೇವರು ಏನು ಕಮ್ಮಿ ಮಾಡಲಿಲ್ಲ. ಆದ್ರೆ ಇನ್ನೊಬ್ಬರ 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 ಸಂತೋಷದಲ್ಲಿ ನಾನು ಒಂದಾಗಿದ್ದೇನೆ. ಆದ ಕಾರಣದಿಂದ ದೇವರು ತುಂಬಾ ಕೊಡ್ತಾ ಇದ್ದಾನೆ. ಈಗ ನನಗೆ ಏನ್ ಬೇಕಾದ್ರೆ ಈಗ ಮಾಡಿದ್ರೆ ಈಗ ಬರ್ತದೆ, ಈಗ ಮಾಡಿದ್ರೆ ಈಗ ಬರ್ತದೆ. ಆದ ಕಾರಣದಿಂದಾಗಿ ಅದು ದೇವರ ಆಶೀರ್ವಾದ, ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರಿಗೆ ಮಾಡುವಂತ ಒಂದು ಪ್ರಾರ್ಥನೆ. ನಾನು ಇದೇ ಅಲ್ಲ, ಎಂಪ್ರೆನ್ಸ್ ಅಲ್ಲ, ಕೆಲವು ಕಡೆಗೆ ನಾನು ಮಾಡ್ತಾ ಇದ್ದೇನೆ, ಇಲ್ಲಿ ಅಲ್ಲ, ಹೊರದೇಶದವರಿಗೂ ನಾನು ಮಾಡ್ತಾ ಇದ್ದೇನೆ. ನನ್ನ ಏನಂದ್ರೆ ದೇವರು ಕೊಟ್ಟಿದ್ದಾನೆ, ಆ ದೇವರು ಕೊಟ್ಟದನ್ನು ನಾವು ಕೊಡ್ಲೇಬೇಕು. ಒಂದೇ ಒಂದು ಮಾತು ಕಡೆಗೆ ಹೇಳ್ತಾ, ನಾವು ಬರುವಾಗ ಏನು ತರಲಿಲ್ಲ, ನೇಕಡಾಗಿ ಬರ್ತೀರಿ. ತಾಯಿಯಿಂದ ಬರುವಾಗ ಏನ್ ಬರ್ತೀರಿ? ನೇಕಡಾಗಿ ಬರ್ತೀರಿ. ನೀವು ಹೋಗುವಾಗ ಹೇಗೆ ಹೋಗ್ತೀರಿ? ನೇಕಡಾಗಿ ಹೋಗ್ತೀರಿ, ಮಣ್ಣಿನಲ್ಲಿ ಹೋಗ್ತೀರಿ. ಆದ ಕಾರಣದಿಂದ ಆದ ಕಾರಣದಿಂದ ಆ ಮೂರು ದಿವಸ ಇದೆಯಲ್ಲ, ಮೂರು ದಿವಸ ಮೂರು ದಿವಸದಲ್ಲಿ ನಾನು ಏನು ಒಳ್ಳೆ ಕೆಲಸ ಮಾಡಲಿ ಅದು ಮಾಡಲೇಬೇಕು. ದೇವರು ಕೊಟ್ಟರೆ ಅದನ್ನು ಇನ್ನೊಬ್ಬರನ್ನು ಇಮ್ಮ ಇನ್ನೊಬ್ಬರನ್ನು ಸಂತೋಷ ಪಡಿಸಬೇಕು ಅಂತ ಒಂದು ಸೌಭಾಗ್ಯ ನನಗೆ ಕೊಟ್ಟಿದ್ದಾನೆ. ಒಲಿತು ಮಾಡು ಮನುಷ್ಯ, ನೀನು ಇರುವುದು ಮೂರು ದಿವಸ, ಅದೊಂದು ಗಾ ಇದುಂಟು. ಆದ ಕಾರಣದಿಂದ ನಾವು ಒಲಿತು ಮಾಡಬೇಕು ಎಲ್ಲರನ್ನು. ಇನ್ಶಾ ಅಲ್ಲಾ ನಮಗೆಲ್ಲರಿಗೂ ಒಳ್ಳೆ ಶುಭ ದಿನ ಇವತ್ತು. ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಿ.
ನಮ್ಮ ಈ ವೆನ್ಲಾಕ್ ಆಸ್ಪತ್ರೆಗೆ ಸುಮಾರು ಇವತ್ತು ನಿನ್ನೆ ಅಂತಿಲ್ಲ, ನೂರು ವರ್ಷ ಹಿಂದಿನ ಇತಿಹಾಸ, ನೂರ ಎಪ್ಪತ್ತೈದು ವರ್ಷ ಇತಿಹಾಸ ಇರುವಂಥ ಈ ಒಂದು ಹಾಸ್ಪಿಟ್ಲಿಗೆ ಅವಾಗಿಂದನೂ ಇಲ್ಲಿ ಹೋದರೆ ನಮಗೆ ಪರಿಹಾರ ಆಗ್ತದೆ ಅನ್ನುವಂಥ ನಂಬಿಕೆಯೊಂದಿಗೆ ಜನರು ಬರ್ತಾ ಇರುವಂಥದ್ದು. ಇದು ದಕ್ಷಿಣ ಕನ್ನಡಕ್ಕೆ, Mangaluru ಇಗೆ ಇರುವಂಥ ಒಂದು ಆ, ಹೆಮ್ಮೆಯ ಸಂಸ್ಥೆ.
ಇದರ ಒಂದು ವಾತಾವರಣವನ್ನ, ಕ್ವಾಲಿಟಿ ಆಫ್ ಸರ್ವಿಸನ್ನ ಅತಿ ಉತ್ತಮ ರೀತಿಯಲ್ಲಿ ಅದನ್ನ ನಿರ್ವಹಣೆ ಮಾಡ್ಕಾಕ ಹೋಗ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಇದೆ. ಆದರೆ ದಕ್ಷಿಣ ಕನ್ನಡದ Mangaluru ಇನ ಜನತೆಯ ಒಂದು ವಿಶಿಷ್ಟತೆ ಈ ಎಂ ಫ್ರೆಂಡ್ಸ್ ಚಾರಿಟಬಲ್ ಟ್ರಸ್ಟ್ ತೋರಿಸ್ಕೊಡುವಂಥ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಈ ಬಡ ರೇಖೆ ಅಂತ ಹೇಳ್ತಾರೆ, ಬಿ ಪಿ ಎಲ್ ಬಡ ರೇಖೆಗೆ ಸ್ವಲ್ಪ ಕಷ್ಟಪಟ್ಟು ಜನ ಬಡ ರೇಖೆಯಿಂದ ಮೇಲೆ ಸ್ವಲ್ಪ ಸಂಬಳ ಗಿಂಬಳ ತಗೊಂಡು ಏನೋ ಒಂದು ಕೆಲಸ ಕಾರ್ಯ ಮಾಡಿ ಮೇಲೆ ಬಂದ್ರೆ ಮತ್ತೆ ವಾಪಸ್ ಬಡ ರೇಖೆಗೆ ಬೀಳುವಂತದಕ್ಕೆ ಕಾರಣಗಳೇನು ಅಂತ ಪಟ್ಟಿ ಮಾಡ್ತಾರೆ. ಅದರಲ್ಲಿ ಪ್ರಥಮ ಕಾರಣ ಏನಂತ ಹೇಳಿದ್ರೆ, ಈ ಏನು ರೋಗ ಬಂದು ಅದಕ್ಕೆ ಖರ್ಚು ಮಾಡ್ತೀವಲ್ಲ, ನಮ್ಗೆ ಯಾರಾದ್ರೂ ಮನೆಯಲ್ಲಿ ಯಾರಿಗೋ ಒಂದು ಒಂದು ಸಮಸ್ಯೆ ಬಂದ್ಬಿಡುತ್ತೆ, ಆರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಅವಾಗ ಅದ್ರಲ್ಲಿ ಮಾಡುವಂತ ಖರ್ಚಿಂದ ಸ್ವಲ್ಪ ಬಡತನದಿಂದ ಮೇಲೆ ಬರುವಂತವ್ರು ವಾಪಸ್ ಅದಲ್ಲಿ ಬಿದ್ದು ಹೋಗುವಂತ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ಸ್ಟಡೀಸ್ ಹೇಳ್ತದೆ. ಅಂದ್ರೆ ಮೇಜರ್ ರೀಸನ್, ಕಾರಣ ಈ ಆರೋಗ್ಯದಕ್ಕೆ ಮಾಡುವಂತ ಖರ್ಚು, ಖರ್ಚಿಂದ ಬರುವಂಥದ್ದಂತ. ಈಗ ನಮ್ಮ ತಂದೆ ತಾಯಿಯವರು ಫಸ್ಟ್ ಇದಲ್ಲಿ ಫಸ್ಟ್ ಜನರೇಷನ್ ಗ್ರಾಜುಯೇಟ್ ಆಗಿ ಹಳ್ಳಿಗಳಿಂದ ಓದಿ ಬಂದವರು. ನಾವು ಸ್ವಲ್ಪ ಟೌನಲ್ಲಿ ಬೆಳೆದಿದ್ವಿ, ಬಟ್ ಅವ್ರ ಜೊತೆ ಹುಟ್ಟಿದವರೆಲ್ಲ ಹಳ್ಳಿಗಳಲ್ಲೇ ಇದ್ರು. ಅವಾಗ ಎಲ್ಲರೂ ಕೂಡ ನಮ್ಮ ಮನೆಗೆ ಬರುವಂಥದಕ್ಕೆ ಪ್ರಥಮವಾದ ಕಾರಣ ಏನಿರುತ್ತೆ ಗೊತ್ತಾ? ಮಧುರೈ ನಮ್ಮ ಊರು, ಅದು ಸುತ್ತಮುತ್ತ ಎಲ್ಲ ಜಿಲ್ಲೆಗಳಿಂದ ಅಲ್ಲೇ ಬರಬೇಕು. ಅಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಬರ್ತೀವಲ್ಲ, ಹಾಸ್ಪಿಟ್ಲ್ಗೆ, ಹಾಸ್ಪಿಟ್ಲ್ಗೆ ಏನಾದ್ರೂ ಸಮಸ್ಯೆ ಬಂದ್ರೆ ಅಲ್ಲಿ ಬರ್ತಾರೆ. ಅಲ್ಲಿ ಬರುವಾಗ ಅವ್ರಿಗೆ ಅವ್ರ ಜೊತೆ ಬರುವಂಥವ್ರು ಎಲ್ಲಿ ವಾಸ ಇರಬೇಕು, ಊಟದಕ್ಕೆ ಏನ್ ಸಮಸ್ಯೆ, ಏನ್ ಖರ್ಚು, ಅಲ್ಲಿ ಹೋಗ್ಬಿಟ್ಟು ಹಾಸ್ಪಿಟಲ್ ಕೂತ್ಕೊಂಡು ನಮ್ಗೆ ಊಟ ಇಟ ವ್ಯವಸ್ಥೆ ಇರಲ್ಲ. ಅವ್ರು ಬಂದು ನಮ್ಮ ಮನೆಯಲ್ಲಿ ಅಡಿಗೆ ಮಾಡ್ಕೊಂಡು ದಿನ ಆ, ತಗೊಂಡು ಹೋಗೋರು ಇರ್ತಾರೆ. ಅಂದ್ರೆ ಎಷ್ಟು ಇದು ಭಾರಿ ಆ, ಮುಖ್ಯವಾದ ಒಂದು ವಿಚಾರ ಇದು. ಅದು ನಮ್ಮ ಜಿಲ್ಲೆಯಲ್ಲಿ ಈಗ ಹತ್ತು ಹನ್ನೆರಡು ಜಿಲ್ಲೆಗಳಿಂದ ಬರುವಂತವ್ರು ಎಲ್ಲಿ ಹೋಗ್ಬೇಕು? ಪ್ರತಿದಿನ ಒಂದು ಹತ್ತು ದಿವಸ, ಹದಿನೈದು ದಿವಸ, ಒಂದ್ ತಿಂಗಳು ನಾವು ಹೋಟ್ಲಲ್ಲಿ ದುಡ್ಡು ಕೊಟ್ಕೊಂಡು ಆ, ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ನಾವು ಸೇವೆ ಮಾಡುವುದಲ್ಲೂ ಯಾವ ರೀತಿಯಲ್ಲಿ ಅರ್ಥಪೂರ್ಣವಾದ ಸೇವೆ ಮಾಡಬೇಕಂದ್ರೆ ಏನ್ ಸಮಸ್ಯೆ ಅನ್ನುವಂಥದ್ದನ್ನ ಆಲಿಸ್ಕೊಂಡು ಮಾಡುವಂಥದ್ದು, ಆ ರೀತಿಯಾದ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದು ಭಾರಿ ಅಪ್ರಿಷಿಯೇಟ್ ಮಾಡ್ಬೇಕಾದ ಒಂದು ವಿಚಾರ. ಒಂದು ದಿವಸ ಎರಡು ದಿವಸ ಎಲ್ಲ ಸತತವಾಗಿ ಏಳು ವರ್ಷ ಕಾಲ ಈ ಸೇವೆಯನ್ನ ಇವರು ಮಾಡ್ತಾ ಬರ್ತಾ ಇದ್ದಾರೆ.
ಇದಕ್ಕೆ ಇದರಲ್ಲಿ ಈ ಚಿಂತನೆಯನ್ನ ಮಾಡಿದವರು, ಚಿಂತನೆಯನ್ನ ಸತಕಾಲ ಎಕ್ಸಿಕ್ಯೂಟ್ ಮಾಡ್ತಾ ಇರುವುದು, ಅದಕ್ಕೆ ದಾನಿಗಳಾಗಿ ಕೊಡುವಂಥವರು, ಅದನ್ನ ಒಟ್ಟುಗೂಡಿಸ್ಕೊಂಡು ಪ್ರತಿದಿನ ಅದನ್ನ ಆ, ಖರೀದಿ ಮಾಡಿ ತಂದು ಮ್ಯಾನೇಜ್ ಮಾಡುವಂಥವರು, ಅದನ್ನ ಅಲ್ಲಿ ನಿಂತ್ಕೊಂಡು ಜನರಿಗೆ ಕೊಡುವಂತ ಸೇವೆಯನ್ನ, ಶ್ರಮದಾನವನ್ನ ಮಾಡುವಂಥವ್ರು ಎಲ್ಲರಿಗೂ ಕೂಡ ನಾವು ಎಲ್ಲರೂ ನಿಮ್ಮ ಪರವಾಗಿ ನಾವು ಅಭಿನಂದನೆ, ಧನ್ಯವಾದ ಹೇಳಿ ನಾವೆಲ್ಲರೂ ಕೂಡ ಅವರಿಗೆ ಚಿರಋಣಿಯಾಗಿದ್ದೇವೆ ಅಂತ ಹೇಳಿ ಬಯಸ್ತೇನೆ.
ಇದು ಕಾರುಣ್ಯ, ಇಂಗ್ಲಿಷ್ ಕೈಂಡ್ನೆಸ್ ಅಂತ ಹೇಳೋದು. ಕೈಂಡ್ನೆಸ್, ಕರುಣೆ ಅನ್ನೋದು ಕೇಳಿದ್ವಿ ಅಲ್ವಾ? ಕಾರುಣ್ಯ ಅನ್ನೋದು ಕೇಳಿರ್ಲ್ವಾ? ಅದು ಬರ್ತ- ಬರ್ತಕ್ಕಂಥ ಒಂದು ಪ್ರಸಂಗಗಳು, ಹೌದಾ? ಈ ಒಂದು ಹಸುವನ್ನ ಜನ ಹಸುವಿಂದ, ಈಗ ಅವ್ರದ್ದು ಉದ್ದೇಶ ಏನು? ಊಟ ಯಾರಿಗೇನ್ ಸಿಗಲ್ಲ, ಎಲ್ಲರಿಗೂ ಊಟ ಸಿಗುತ್ತೆ. ಇವಾಗ ಸರ್ಕಾರ ಅಕ್ಕಿ ಕೊಡುತ್ತೆ, ಅದು ಅದು ಸರ್ಕಾರ ಅದ್ರ ಬಗ್ಗೆ ಎಲ್ಲ ಬಡವರಿಗೂ ಹಶು ಇರಬಾರ್ದು ಅಂತ ಒಂದು ಪದ್ಧತಿ ಇದೆ. ಅದು ಎಲ್ಲ ಕಡೆ. ಮನೆಗಾದ್ರೆ ನಿಮ್ಗೆ ಊಟ ಇದೆ, ಕರೆಕ್ಟಾ? ಇಲ್ಲಿ ನೀವು ಚಿತ್ರದುರ್ಗದಿಂದ ಬಂದಿರ್ತೀರಾ, ಚಿತ್ರದುರ್ಗದಿಂದ ಬಂದಿರ್ತೀರಾ, ನಿಮ್ಮ ವಯಸ್ಸಾಗಿದ ಒಂದು ಅಜ್ಜಿ ಬಂದಿರುತ್ತೆ, ಅಜ್ಜ ಅಡ್ಮಿಟ್ ಮಾಡಿರ್ತೀರ. ಅಜ್ಜಗೆ ಇಲ್ಲಿ ಊಟ ಸಿಗುತ್ತೆ, ನಮ್ಮ ಆಸ್ಪತ್ರೆಯಲ್ಲಿ ಊಟ ಸಿಗುತ್ತೆ, ತಿಂಡಿ ಸಿಗುತ್ತೆ. ಅಜ್ಜಿ ಎಲ್ಲಿಗೆ ಹೋಗ್ಬೇಕು? ಅರ್ಥ ಆಯ್ತಾ ನಿಮ್ಗೆ? ಅಜ್ಜಿ ಹೋಟೆಲ್ಗೆ ಹೋಗ್ಬೇಕು ಅಜ್ಜನ್ ಬಿಟ್ಟು, ಆಗತ್ತಾ? ಅದನ್ನ ಇವರು ಅಬ್ಸರ್ವ್ ಮಾಡಿದಾರೆ. ಏನ್ ಎಂ ಫ್ರೆಂಡ್ಸ್ ಏನಿದಾರಲ್ಲ, ಮರ್ಸಿ ಫ್ರೆಂಡ್ಸ್ ಅಂತ ನಾನು ನೋಡ್ದೆ ಅವ್ರದ್ದು ಇದರಲ್ಲಿ. ಮರ್ಸಿ ಅಂದ್ರೆ ಅದು ಒಂಥರ ಕರುಣೆ. ಇವರು ಅದನ್ನ ಗಮನದಲ್ಲಿ ಇಟ್ಕೊಂಡು ಅದನ್ನ ಮಧ್ಯಾಹ್ನ ಒಂದು ಊಟ ಕೊಡಬೇಕು, ರಾತ್ರಿ ಒಂದು ಊಟ ಕೊಡಬೇಕು. ಮಧ್ಯಾಹ್ನ ಸ್ನೇಹಾಲಯ ಅಂತ ಅವರು ಒಂಬತ್ತು ವರ್ಷದಿಂದ ಇದೇ ತರ ಮಾಡ್ತಾ ಇದ್ದಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ. ಅವರು ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಸೇಮ್ ರಿಪ್ಲಿಕಾ ಇವರು ಕೂಡ ಅದೇ ರೀತಿ. ಆ ಒಂದು ಅದು ಅಬ್ಸರ್ವೇಷನ್ ಇದೆಯಲ್ಲ, ಅದು ಬಹಳ ಕ್ಯಾಚಿ ಪಾಯಿಂಟ್, ತುಂಬಾ ಮುಖ್ಯ. ಎಷ್ಟೋ ಜನ ಕೋಟಿಗಟ್ಟಲೆ ದುಡ್ಡಿರುತ್ತೆ, ಕೋಟಿಗಟ್ಟಲೆ ದುಡ್ಡಿರುತ್ತೆ, ಒಬ್ರಿಗೆ ಒಂದು ಊಟ ಹಾಕ್ಸಕ್ ಮನ್ಸಿರಲ್ಲ, ಹೌದಾ? ನೋಡಿದಿರಾ? ಅಲ್ಲೇ ಕುಳಿತಾ ಇರುತ್ತೆ, ಅವನ್ ಬಿಟ್ಟೋಗ್ತಾನೆ, ಅದನ್ನ ಯಾರೋ ಎಂಜಾಯ್ ಮಾಡ್ತಾರೆ. ಆ ಕೊಟ್ಟಿದ್ದು ಏನದು, ಅದು ಗಾದೆ ಇದೆಯಲ್ಲ, ಆ ಇಟ್ಟಿದ್ದು ಪರ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತನಗೆ. ಅದು ದೊಡ್ಡವರು ಹೇಳಿದ ಎಲ್ಲ ಭಾರಿ ಚೆನ್ನಾಗಿದೆ. ಸೊ ಈ ತರ ಕಾರ್ಯಕ್ರಮಗಳು ಅದ್ಭುತವಾದ ಕಾರ್ಯಕ್ರಮಗಳು. ಯಾಕಂದ್ರೆ you kindness is contagious ಅಂತಾರೆ, ಕೇಳಿದಿರಾ? ಒಂದು ಸಾಂಕ್ರಾಮಿಕ ರೋಗ, ಕರುಣೆ ಅನ್ನೋದು ಸಾಂಕ್ರಾಮಿಕ ರೋಗ. ಒಬ್ನು ಭಿಕ್ಷಕ ಕೂತಿರ್ತಾನೆ, ಒಬ್ನು ಒಂದ್ ರೂಪಾಯಿ ಹಾಕ್ತಾನೆ, ಅವ್ನ್ ನೋಡಿ ಇನ್ನೊಬ್ನು ಒಂದ್ ರೂಪಾಯಿ ಹಾಕ್ತಾನೆ, ಕರೆಕ್ಟಾ? ಅವನು ಹೋಗ್ತಾನೆ, ಅವ್ನ್ ನೋಡಿ ಇನ್ನೊಬ್ನು ಒಂದ್ ರೂಪಾಯಿ ಹಾಕ್ತಾನೆ. ಇದು ಒಂದು ಸಾಂಕ್ರಾಮಿಕ ಕಾಯಿಲೆ, ಅದು ಕೈಂಡ್ನೆಸ್ ಅನ್ನೋದು. ಆ ಕಾಯಿಲೆ ಒಳ್ಳೆ ಕಾಯಿಲೆ. ಕೆಲವರಿಗೆ ಕೆಟ್ಟ ಕೆಟ್ಟ ಕಾಯಿಲೆ ಬರುತ್ತೆ, ಹೌದಾ? ಈ ಸಾಂಕ್ರಾಮಿಕ ರೋಗ, ಕರುಣೆಯ ಸಾಂಕ್ರಾಮಿಕ ರೋಗ ಬರ್ಬೇಕು ನಮ್ಗೆ.
ಇದು ಅದ್ಭುತವಾದ ಒಂದು ಕಾಯಿಲೆ. ಈ ಕಾಯಿಲೆಯಿಂದ ನಾವು ಇಟ್ಕೊಂಡ್ರೆ ಭಗವಂತ ನಮ್ಗೆ ಒಳ್ಳೇದ್ ಮಾಡ್ತಾನೆ.
ಎಂ ಫ್ರೆಂಡ್ ಏನಿದ್ದಾರೆ, ಎಲ್ಲರೂ ಒಳ್ಳೆ ಕೆಲಸದವರು, ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ ಇದ್ದಾರೆ. ನೋಡಿ, ನಮ್ಮ ಈ ಜಕರಿಯಾ ಸರ್ ಇದ್ದಾರೆ, busiest person, he makes in time. ಸ್ವಲ್ಪ ಸಮಯ ಮಾಡಿಕೊಂಡು ಬಂದು ನಿಮ್ಮೊಟ್ಟಿಗೆ ಇನ್ವಾಲ್ವ್ ಆಗ್ತಾರೆ. ಅಂತ ಮನುಷ್ಯರು ಬೇಕು ಯಾವಾಗ್ಲೂ. ಅಂಥವರಿಗೆ ಕೊಟ್ ಕೊಡುವವರಿಗೆ ಯಾವಾಗಲೂ ದೇವರು ಕಡಿಮೆ ಮಾಡೋದಿಲ್ಲ. ಅದು ನನಗೊಂದು ಒಳ್ಳೆ ಉದಾಹರಣೆ ಸಿಕ್ಕಿದೆ. ಕೊಡುವ ಕೈಗಳು, ಕೊಡುವವನ, ನಮ್ಮ ಡಿ ಎಂ ಸರ್ ಹೇಳಿದ್ರು, ಕೊಡುವವನು ಯಾವಾಗ್ಲೂ ಮುಗುಳ್ನಗೆಯಿಂದನೇ ಇರ್ತಾನೆ, ಯಾಕಂದ್ರೆ ಅವನಿಗೆ ಕಡಿಮೆ ಆಗುದಿಲ್ಲ. ಈ ಎಲ್ಲ ಎಂ ಫ್ರೆಂಡ್ಸ್ಗಳು ಏನಿದ್ದಾರೆ ಇಲ್ಲಿ ಎಲ್ಲ ಕೂತ್ಕೊಂಡು, ಎಂ ಫ್ರೆಂಡ್ಸ್ ನಿಮ್ಗೆ ಏಳು ವರ್ಷ ಕಂಪ್ಲೀಟ್ ಮಾಡಿದ್ದೀರಿ, ಇನ್ನು ನೂರು ವರ್ಷ ಕಂಪ್ಲೀಟ್ ಮಾಡಿ.